ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನಲ್ಲಿ ಯೂರಿಯಾ ರಸಗೊಬ್ಬರ ಕೊರತೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ನೇತೃತ್ವದಲ್ಲಿ ಪಟ್ಟಣದಲ್ಲಿ ರೈತರು ರಸ್ತೆ ತಡೆ ನಡೆಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಸಾಗಿದ್ರು. ಇನ್ನು ತಾಲೂಕಿನಲ್ಲಿ ಉತ್ತಮ ಮಳೆಯಾಗಿದ್ದು ರಸಗೊಬ್ಬರ ಸಿಗದೆ ರೈತರು ಪರದಾಡುತ್ತಿದ್ದಾರೆ. ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಅಗತ್ಯ ದಾಸ್ತಾನು ಇರಿಸಿಕೊಳ್ಳದೆ ತೊಂದರೆ ಮಾಡುತ್ತಿದ್ದಾರೆ. ಕೂಡಲೇ ಸಮರ್ಪಕವಾಗಿ ವಿತರಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ತೀವ್ರ ಸ್ವರೂಪದ ಹೋರಾಟ ರೂಪಿಸಲಾಗುವುದು ಎಂದು ರೈತ ಸಂಘದ ತಾಲೂಕು ಕಾರ್ಯದರ್ಶಿ ರಾಜನಹಟ್ಟಿ ರಾಜು ಅವರು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರು ಭೇಟಿ ನೀಡಿ ಈ ಬಗ್ಗೆ ಉಪವಿಭಾಗ ಅಧಿಕಾರಿಗಳ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ನಡೆಸಲಾಗುತ್ತಿದೆ. ಇನ್ನೆರಡು ದಿನಗಳಲ್ಲಿ ಯೂರಿಯಾ ಪೂರೈಸಲಾಗುತ್ತಿದೆ, ರೈತರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಅಂತ ಗೊಬ್ಬರ ಆ ಒಂದು ಸಸಿಗೆ ಹೋಗ್ಬೇಕಲ್ಲ, ವೇಸ್ಟ್ ಜಾಸ್ತಿ ಆಗಿ ಅದಕ್ಕೆ ಹೇಳೋದು ವೈಜ್ಞಾನಿಕವಾಗಿ ನಾವು ಹೊರಡೋದಕ್ಕೆ ಹೇಳ್ತೀವಿ.
ಈಗ ಆಯ್ತು ಸರ್, ಆಯ್ತು ಸರ್, ಒಂದ್ ನಿಮಿಷ ಸರ್. ಆಯ್ತು ಸರ್, ಈಗ ಸರ್ಕಾರಕ್ಕೆ ನೀವೇ ಪತ್ರ ಬರೆದ್ಬಿಡಿ ಸರ್, ಯೂರಿಯಾ ಗೊಬ್ಬರ ಬ್ಯಾನ್ ಮಾಡ್ಬಿಡ್ರಿ, ಇನ್ಮೇಲೆ ನಾವು ಔಷಧಿ ಸಿಂಪಡಿಸೋದು ಹೇಳ್ಬಿಡಿ ಸರ್ ಅವ್ರಿಗೆ.
ಅಲ್ಲಪ್ಪ, ಈಗ ಗೊಬ್ಬರ ಏನಕ್ಕೋಸ್ಕರ ಶಾರ್ಟೇಜ್ ಬಿಟ್ಟಿದೆ ಅನ್ನೋದ್ರ ನಿಮಗೆ ಹೇಳ್ತೀನಿ.
ಅದು ಗೊತ್ತು ಸರ್, ನಮ್ಗೆ ಅದು ಗೊತ್ತೈತೆ ಸರ್.
ಈಗ ರೈತರ ಸಹಕಾರ ಇಲ್ದಂಗೆ ಇದನ್ನ ಯಾವುದೇ ರೀತಿ ಬಗೆಹರಿಸಕ್ ಸಾಧ್ಯ ಇಲ್ಲ.
ಎರಡು ಸರ್ ಹೌದು ಸರ್.
ನಿಮ್ಮ ಸಹಕಾರ ಕೇಳ್ತಾ ಇದೀವಿ ಅಷ್ಟೇ. ಸರ್ಕಾರಕ್ಕೆ ನಿಮ್ಮ ಸಹಕಾರ ಬೇಕು ಎಂದಿನ ಸರಿನಾ?
ಹೋಗಲ್ಲ. ಜ್ಯೋತಿಪುರದ ಬೆಳಗ್ಗೆ ಒಂದು ಜನ ರೈತರು ಏಳ್ನೂರ ಐವತ್ತು
ಅಲ್ಲ, ಈಗ ನಾವ್ ಹೇಳಿದ್ವಲ್ಲ, ನಿಮ್ಮಲ್ಲಿ ಯಾರಿದೆ
ಈಗ ಅವ್ರು ಹೇಳ್ತಾರಲ್ಲ ಅಂತಂದ್ರೆ ಇವ್ರು ಅಂಗಡಿ ಕೊಡ್ದಲ್ಲ ಅವನಿಗೇನ ಲೈಸೆನ್ಸ್ ಐತೆ ಗೊಬ್ಬರ ಮಾರೋನಿಗೆ.
ಇರಿ, ಒಂದ್ ನಿಮಿಷ ಇರಿ.
ಕೇಳಿದ್ರೆ ಬಿಲ್ ಇಲ್ಲ ಅಂತಾರೆ ಸರ್, ಬಿಲ್ ಹಾಕಲ್ಲ ಅಂತಾರೆ.
ಇವತ್ತೇನ್ ಹೇಳ್ತಾ ಇದಾರೆ, ಹೊರಗಡೆ ಯಾರಾದ್ರೂ ಮಾರಿ ಈ ತರ ದುಡ್ಡು ತಗೊಳ್ಳೋ ಪ್ರಕರಣ ಇದ್ರೆ ನನ್ ಗಮನಕ್ಕೆ ತಾರೆ ಅಂತ ಹೇಳಿದಾರೆ. ಸೀರಿಯಸ್ ಆಗಿ ಕೇಸ್ ಮಾಡಿ ಅವ್ರನ್ನ ಜೈಲಿಗೆ ಕಳ್ಸಂತ ಕೆಲಸ ಅವ್ರು ಮಾಡ್ತಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಮುನ್ನೂರು ರೂಪಾಯಿಗಿಂತ ಹೆಚ್ಚಿಗೆ ತಗೊಳಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾತು ಕೊಟ್ಟಿದ್ದಾರೆ. ಮುನ್ನೂರು ರೂಪಾಯಿಗಿಂತ ಯಾರು ಹೆಚ್ಚು ತಗೊಂಡ್ರೆ ಉ- ಉಳಿದಿರ್ತಕ್ಕಂಥ ವಿಚಾರನ ನಮ್ಮ ತಾಲೂಕು ದಂಡಾಧಿಕಾರಿ ನೇರ ಹೊಣೆ ಹಾಕ್ತಾರೆ, ಈ ಮಾತು ಕೊಟ್ಟಿದ್ದಾರೆ ಸಂದರ್ಭದಾಗ. ಹೀಗಾಗಿ ಆಮೇಲೆ ಕೃಷಿ ಇಲಾಖೆ ಮೇಡಮ್ ಸಮಸ್ಯೆ ಬಂದಿರೋದು ಇಲ್ಲೇ. ಏನೇನ್ ಗೊಬ್ಬರ ಬಂದತೆ, ಎಲ್ಲಿ ಗೋಡಮಲ್ಲಿ ಸ್ಟಾಕ್ ಆಗಿದೆ ರೈತರಿಗೆ ಮಾಹಿತಿ ಇಲ್ಲ. ಹಂಗಾಗಿ ಇಲ್ಲಿ ಗೊಬ್ಬರ ಇಲ್ಲ ಗೊಬ್ಬರ ಇಲ್ಲ ಅಂತ ಹೇಳ್ತಾರೆ ಮೇಡಮ್. ದಯವಿಟ್ಟು ಮಾಲೀಕ ಈಗ ಮ- ವ್ಯಾಪಾರಸ್ಥರ ಹತ್ರ ಹೋಗಿ ನೀವು ಕರೆಸಿ ಕ್ಲೀನ್ ಆಗಿ ಅವ್ರಿಗೆ ಹೇಳ್ರಿ ಮೇಡಮ್. ಆಮೇಲೆ ಗೋಡಂಬಿ ಎಲ್ಲ ಇರ್ತತೆ,
ಯಾವುದೇ ಕಾರಣಕ್ಕೂ ಗೋಡಂಬಿ ತೋರಿಸಲ್ಲ ಮೇಡಮ್ ಅವರು.
ಅನ್ಲೋಡು ಬೇರೆ ಕಡೆ ಆಗಿರ್ತದೆ, ಅಲ್ಲಿ ಬಂದು ಅನ್ಲೋಡು ಬೇರೆ ಕಡೆ ಆಗಿರ್ತದೆ.
ಗೊಬ್ಬರ ಸ್ಟಾಕ್ ಇಲ್ಲ ಅಂತ ಹೇಳೋದು ಅಷ್ಟೇ ಅವರು.
ಇಲ್ಲೇ ಇದೀರಿಪ್ಪ. ಎಲ್ಲಾ ರೈತ ಬಾಂಧವರಲ್ಲಿ ಇಡೀ ಜಗಳೂರಿಂದನೂ ನೀವು ಸೇರಿದಿರಿ. ಒಂದು ಫೋನ್ ನನಗ್ ಮಾಡಿ ಅನಧಿಕೃತವಾಗಿ ದಾಸ್ತಾನು ಮಾಡಿದ್ದಾರೆ ಅಂತ ನಾನು ಆಕ್ಷನ್ ಮಾಡಿಲ್ಲ ಅಂದ್ರೆ ಆಮೇಲೆ ಮಾತಾಡ. ಇಂಥ ಕಡೆ ನಾನು ದ- ಅನಧಿಕೃತ ದಾಸ್ತಾನು ಇದೆ ಸರ್, ಯೂರಿಯಾ ಗೊಬ್ಬರ ಹಿಂಗ್ ಇಟ್ಕೊಂಡಿದ್ದಾರೆ ಸರ್ ಅಂತ ಬಿಟ್ಟು ಒಂದು ಫೋನ್ ನನಗ್ ಮಾಡಿ, ನಾವು ನೋಡಿ ಏನ್ ಮಾಡ್ತೀವಿ.
ಇನ್ನು ಪ್ರತಿಭಟನೆ ಹಿನ್ನೆಲೆ ರಸ್ತೆ ತಡೆಯಿಂದ ಕೆಲವೊತ್ತು ವಾಹನ ಸವಾರರು ಪರದಾಡುವಂತಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಚಿರಂಜೀವಿ, ಪದಾಧಿಕಾರಿಗಳಾದ ಸತೀಶ್, ಗಂಗಾಧರಪ್ಪ, ಸಹದೇವ್ ರೆಡ್ಡಿ, ತಿಪ್ಪೇಸ್ವಾಮಿ, ಹುಸೇನ್ ಸಾಬ್, ಪರಶುರಾಮಪ್ಪ, ಹನುಮಂತಪ್ಪ ಸೇರಿದಂತೆ ಇತರ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.